ಎಲ್ಲರಿಗೂ ನಮಸ್ಕಾರ.
ಜೋರ ಮಾತಾಡಿ, ಜೋರಾಗಿ ಮಾತಾಡಿ.
ಆರ್ಯ ಫಿಲಮ್ಸ್, ಆರ್ ಲಕ್ಷ್ಮೀನಾರಾಯಣ ಗೌಡರು, ನಾಲ್ಕನೇ ಸಿನಿಮಾ ಬೀಟ್ ಪೊಲೀಸ್ ಒಂದು ಪ್ರೆಸ್ ಮೀಟಲ್ಲಿ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಬಯಸ್ತೀವಿ ಸರ್.
ಏ ಸೈಲೆನ್ಸ್.
ಇದು ಬೀಟ್ ಪೊಲೀಸ್ ನೈಜ ಘಟನೆಗಳ ಸುತ್ತ ನಡೆಯುವಂಥದ್ದು, ಜನರಿಗೆ ಒಟ್ಟಾರೆ ಒಂದು ಎಚ್ಚರಿಕೆ ಕೊಡುವಂಥ ಸಿನಿಮಾ. ಅನೇಕ ಅನೇಕ ಘಟನೆಗಳು ಸುತ್ತ ಈ ಈ ಕತೆ ಹೊಂದಿದೆ. ಆ, ಅನೇಕ ಆ, ಪ್ರತಿಭಾವಂತ ಕಲಾವಿದರು ಇದೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಟ್ವೆಂಟಿ ಫೈವ್ ಡೇಸಲ್ಲಿ ಸಿನಿಮಾ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸಾಂಗ್ಸ್ ಒಂದಿದೆ, ನಾಲ್ಕು ಸಾಂಗ್ ಇದೆ, ಆರು ಫೈಟ್ ಇದೆ. ಸೊ ಇದು ಜನರಿಗೆ ಒಂದು ಆ, ಎಚ್ಚರಿಕೆ ಎಚ್ಚರಿಕೆ ಕೊಡುವಂಥ ಸಿನಿಮಾ ಇದು. ಸೊ ದಿನನಿತ್ಯ ನಡೆಯುವಂಥ ಒಂದು ಘಟನೆಗಳು ಸುತ್ತ ಇರುತ್ತೆ. ಸೊ ಹಿರಿಯಿಂದ ಕಿರಿಯವರೆಗೂ ಹೇಗೆ ನಾವು ಆ, ಎಚ್ಚರಿಕೆಯಿಂದ ಇರಬೇಕು, ಯಾಕಂದರೆ ಎಲ್ಲ ತೊಂದರೆಗಳು ಕೊಡೋರು ಜಾಸ್ತಿ ಇದ್ದಾರೆ. ಸೊ ಜನಸಾಮಾನ್ಯವ್ರಿಗೆ ಇದೊಂದು ಎಚ್ಚರಿಕೆಗೆ ಗಂಟು ಎಚ್ಚರಿಕೆ ಗಂಟೆ ಸಿನಿಮಾ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್.
ಏನು ಕ್ರೈಮ್ ಬೇಸ್ಡ್ ಪೂರ್ತಿ ಕ್ರೈಮ್ ಬಿಟ್ಟು ಬೇರೆ ಏನಿರುತ್ತೆ?
ಹೌದು ಹೌದು ಕ್ರೈಮ್ ಪ್ಲಸ್ ಎಲ್ಲ ಥರ ಇದೆ ಸರ್, ಎಲ್ಲ ಥರ ಇದೆ.
ನೈಟಲ್ಲಿ ನಡೆಯೋ ಕತೆನಾ ಪೂರ್ತಿ ಇದು?
ಇಲ್ಲ ಇಲ್ಲ ಬೆಳಗ್ಗೆನೂ ಇರುತ್ತೆ ಸರ್. ನೈಟು ನೈಟ್ ನೈಟ್ ಇರುತ್ತೆ ಸರ್, ನೈಟ್ ಇರುತ್ತೆ.
ಬೀಟ್ ಪೊಲೀಸ್ ಅಂದರೆ ಆಲ್ಮೋಸ್ಟ್ ನೈಟಲ್ಲೇ ಜಾಸ್ತಿ ರಿಸ್ಕ್ ಜಾಸ್ತಿ ಇರೋದು.
ಆ, ವಿಶೇಷವಾಗಿ ಇದರಲ್ಲಿ ನಮ್ಮ ಕೌರವ ವೆಂಕಟೇಶ್ ಮಾಸ್ಟ್ರು ಒಂದು ಗೂರ್ಖಾ ಪಾತ್ರ ಮಾಡ್ತಾಯಿದ್ದಾರೆ. ಭಾರ್ಗವಿ, ಅದು ನಮ್ಮ ಮೇಡಮ್ ಅವರು, ಪ್ರತಿಭಾವಂತರು ಮೇಡಮ್ ಪ್ರಿಯಾ ಅವರು ಮಾಡ್ತಾಯಿದ್ದಾರೆ. ಅದು ಭಾಳ ಸಂತೋಷ ತೋರ್ಪಡುತ್ತದೆ. ಸೊ ನಿರ್ಮಾಪಕರು ಈ ಕತೆ ಅವ್ರದ್ದೇ. ಸೊ ಇಬ್ಬರು ಸೇರಿಕೊಂಡು ಒಂದು ರೂಪ ಕೊಟ್ಟಿದ್ದೀವಿ. ಅವರು ಅನೇಕ ಘಟನೆಗಳು ಆಧಾರಿತ ನೈಜ ನಡೀತಾ ಇರೋದು ಒಂದು ತುಂಬ ಖುಷಿಯಾಗುತ್ತೆ ಮಾಡೋಕ್ಕೆ. ಸೊ ನಮಗೂ
ಕತೆ ಕತೆ ಯಾರ್ದು? ಏನಾದ್ರು ಯಾವ್ದಾದ್ರು ರಿಯಲ್ ಇನ್ಸಿಡೆನ್ಸ್ ಏನೋ ಇಟ್ಕೊಂಡಿದ್ದೀರಾ?
ರಿಯಲ್ ಇನ್ಸಿಡೆಂಟ್ ಇದೆ, ಪ್ಲಸ್ ಕತೆ ನಮ್ಮ ನಿರ್ಮಾ ನಿರ್ಮಾಪಕರದ್ದು ನಿರ್ಮಾಪಕರದ್ದು ಅವರು ತುಂಬ ಒಳ್ಳೆ ಕಲಾವಿದರು ಅವರು, ಪ್ಲಸ್ ಪ್ರೊಡ್ಯೂಸರು ಒಳ್ಳೆ ಕಲಾವಿದರು. ಚೆನ್ನ ಅವರು ಮೇಯ್ನು ಇದಕ್ಕೆ ಕಲಾನಾಯಕನಾಗಿ ಮಾಡ್ತಾಯಿದ್ದಾರೆ. ಅನೇಕ ದ- ಆ, ಘಟಾನುಘಟಿಯರು ಆರ್ಟಿಸ್ಟ್ ಮಾಡ್ತಾಯಿದ್ದಾರೆ. ನಮಗೂ ಒಂಥರ ಖುಷಿ ಆಗ್ತಿದೆ.
ಈ ಪ್ರಾಜೆಕ್ಟ್ಗೂ ಮುಂಚೆ ನಾನೊಂದು ಪ್ರಾಜೆಕ್ಟ್ ಮಾಡಿದ್ದೆ. ಅದರಲ್ಲಿ ಕೌರವ ವೆಂಕಟೇಶ್ ಸರ್ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಅದರಲ್ಲಿ ಸರು ಸ್ಟಂಟ್ ಮಾಸ್ಟರ್ ಆಗಿ ನನಗೆ, ಅಂದರೆ ಅವ್ರ ಜೊತೆ ವರ್ಕ್ ಮಾಡಿದ್ದೆ. ಇದರಲ್ಲಿ ಸ್ಕ್ರೀನ್ಸ್ ಶೇರ್ ಮಾಡ್ತಿರೋದು ಒಂದು ಖುಷಿ ವಿಷಯ ಇದೆ. ಸೊ ಹಾಗೆ ಮ ವಾಪಸ್ ಮಂಜು ಜೊತೆ ಮತ್ತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ, ಅದೊಂದು ಕುತೂಹಲ ಇದೆ ಆಫ್ಟರ್ ಭೀಮಾ. ಸೊ ಎಲ್ಲ ಆ, ಸುಚೇಂದ್ರ ಪ್ರಸಾದ್ ಸರು, ಸದಾನಂದ್ ಸರು, ಇವ್ರು ಹೇಳ್ದಂಗೆ ಎಲ್ಲ ಒಂದಷ್ಟು ನೋನ್ ಆರ್ಟಿಸ್ಟ್ಗಳ ಜೊತೆ ನನ್ನ ನನಗೆ ಅವಕಾಶ ಸಿಗ್ತಿರೋದು ತುಂಬ ಖುಷಿ ವಿಷಯ ಇದೆ. ಸೊ ಲಕ್ಷ್ಮೀ ಸರ್ ಅವರು ತುಂಬ ಹಿಂದೆನೇ ಒಂದು ಪ್ರಾಜೆಕ್ಟ್ ನಡೆಯುವಾಗ ಕೇಳಿದರು. ಸೊ ಅದು ಸ್ವಲ್ಪ ಮುಂದೆ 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 ಹೋಗಿ ಇವಾಗ ಫೈನಲಿ ಇವಾಗ ಶುರು ಆಗ್ತಾ ಇದೆ. ಸೊ ನಾನು ಕಾತ್ರಳಾಗಿದ್ದೀನಿ ಸರ್, ಹೆಂಗಾಗುತ್ತೆ.
ಏನು ನಿಮ್ಮ ಪಾತ್ರ ಯಾವ ರೀತಿ ಇದೆ?
ಭಾರ್ಗವಿ ಅಂತ Police character officer character play ಮಾಡ್ತಾ ಇದ್ದೀನಿ.
ಯಾವ್ದಾರು ಆಫೀಸರ್ನ ಏನಾದ್ರು ರೆಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಸರ್?
ಯಾವ್ದಾರು ಆಫೀಸರ್ನ ಅವ್ರ ಪಾತ್ರನ ಏನಾದ್ರು?
ಹ್ಞೂ ಇಲ್ಲ ಇಲ್ಲ, ಆ ಥರ ನನಗೆ ನನ್ನ ಭಾರ್ಗವಿ ಅನ್ನೋ ಕ್ಯಾರೆಕ್ಟರ್ನ ಅವರು ಬರ್ದಿದ್ದಾರೆ, ಸರ್ರೇ ಹೇಳ್ಬೇಕು ಅದನ್ನು. ಯಾವುದಾದ್ರೂ ನಿಮ್ಮ ತಲೆಯಲ್ಲಿ ಬೇರೆ ಯಾರಾದರೂ ಆ ಥರ ಇಲ್ಲ.
ಇಲ್ಲ ಇಲ್ಲ, ಯಾರು ಆಫೀಸಲ್ಲಿ ಆ ಥರ.
ಸೊ ನಿಷ್ಠಾವಂತ ಅಧಿಕಾರಿಯ ಒಂದು metaphor Bhargavi.
I P S.
I P S
ಹೌದು,
ಹೌದು ಹೌದು
sir ನೀವು ಹೇಳಿ. D Y S
D C
ಹೌದು ಹೌದು ಹೌದು
P
P D C P
D C
D Y S P oh sorry D C
D C P
D Y S ಪಿನೇ correct.
P.
Main ಇದರಲ್ಲಿ ಏನಂದರೆ ಎಜುಕೇಷನ್ ಪಾಯಿಂಟ್ ತೊಗೊಂಡಿದ್ವಿ ಸರ್. ಸೊ ಪ್ರತಿಭಾವಂತ ವಿದ್ಯಾರ್ಥಿಗಳು, ಸೊ ಬಡತನ ಇರುತ್ತೆ, ಸೊ ಎಲ್ಲದಕ್ಕೂ ಎಲ್ಲದಕ್ಕೂ ದುಡ್ಡೇ ಅವ್ರಿಗೆ ಆಗ್ತಾಯಿಲ್ಲ.
ಮಾಸ್ಟ್ರೇ,
So please.
Sorry sir, sorry sorry.
ಇಲ್ಲಿ ಹಾಡು ಬರೆಯೋಕೆ ಕರ್ಕೊಂಬಂದ್ರು ನಿರ್ಮಾಪಕರು. ಮೂರು ಹಾಡು ಬರೀತಾ ಇದ್ದೀನಿ ಬರೀತಾ ಇದ್ದೀನಿ ಇದರಲ್ಲಿ.
ನಾಲ್ಕ ಹಾಂ
ನಾಲ್ಕ ನಾಲ್ಕು ಬರೆಯೋಣ.
ಏ ಮರುವು ಜಾಸ್ತಿ ಅಪ್ಪ ಋಷಿಗೆ,
ಒಂದೆಷ್ಟು ಆಗಿದೆ.
ಹ್ಞೂ
ಅದಕ್ಕೆ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ ನಾಲ್ಕು ಹಾಡು.
ಅದೇ ಒಂದು ಹಾಡು ಬರೆದಿದ್ದೀನಿ, ಆಲ್ರೆಡಿ ಶೂಟ್ ಕೂಡ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಇವಾಗ ಇನ್ನೊಂದು ಎರಡು ಇನ್ನೊಂದು ವಾರದಲ್ಲಿ ಇನ್ನೊಂದು ಎರಡು ಹಾಡು ರೆಕಾರ್ಡಿಂಗ್ ಆಗುತ್ತೆ. ಸಡನ್ನಾಗಿ ಅದು ಮಾಡ್ತಾ ಇರ್ಬೇಕಂದಾಗ ನಂದು ಒಂದು ಕ್ಯಾರೆಕ್ಟರ್ ಮಾಡಿ ಅಂತ ಹೇಳಿದ್ರು. ಹ್ಞೂ ಆಯಿತು ಅಂತ. ನಿರ್ಮಾಪಕರು ನಮ್ಗೆ ತುಂಬ ವರ್ಷಗಳಿಂದ ಸ್ನೇಹಿತರು, ನಮ್ಮ ಡೈರೆಕ್ಟ್ರು ಕೂಡ ಅಷ್ಟೇ. ಇಬ್ಬರು ಎಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇರೋಂಥ ತಂತ್ರಜ್ಞರು ಪ್ಲಸ್ ನಿರ್ಮಾಪಕರು. ಆಮೇಲೆ ಒಳ್ಳೆ ಇವ್ರ ಬಗ್ಗೆ ಎಲ್ಲ ಕೆ ನೋಡಿದ್ದೀವಿ, ತುಂಬ ಒಳ್ಳೆ ಕಲಾವಿದರು, ತುಂಬ ಜನ ಕಲಾವಿದರಿದ್ದಾರೆ, ಎಕ್ಸ್ಪೀರಿಯನ್ಸ್ ಕಲಾವಿದರಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ಆಮೇಲೆ ನಿರ್ಮಾಪಕರು ತುಂಬ ಕಿಲಾಡಿ, ತುಂಬ ಪ್ರಮೋಷನ್ ಪ್ರಮೋಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಗೊತ್ತಿರೋದೆ.
ತುಂಬ ಕೈ ಸುಟ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ. ಅವ್ರಿಗೆ ಒಳ್ಳೇದಾಗಲಿ. ಅನ್ನದಾತ ಪ್ರಭುಗಳು, ಅನ್ನದಾತರ ಅಂದ್ರೆ ನಿರ್ಮಾಪಕರಿಗೆಲ್ಲ ಅನ್ನದಾತರ ಅಂತಾರೆ. ಅದು ಬಿಟ್ಟು ಕೂಡ ಅವರ ಔಟ್ಸೈಡ್ ಕೂಡ ತುಂಬಾ ಅವ್ರಿಗೆ ಊಟ ಬಡಿಸೋದು, ಜನಗಳನ್ನ ಕರೆಯೋದು ಅಂತಂದರೆ ತುಂಬಾ ಅದಿಷ್ಟ ಅವ್ರಿಗೆ. ನಿನ್ನೆ ಕೂಡ ಅವ್ರ ಮನೇಲಿ ಹೋಗಿ ಒಳ್ಳೆ ಊಟ ಮಾಡ್ಕೊಂಡು ಬಂದಿದ್ವಿ. ದೇವರು ಅವ್ರಿಗೆ ಒಳ್ಳೆ ಸಕ್ಸಸ್ ಕೊಡಲಿ.
ಯಾವ ಥರ
ಧನ್ಯವಾದಗಳು. ಇದು ನನ್ನ ಹತ್ತನೇ ಸಿನಿಮಾ, ಖುಷಿ ಆಗ್ತಾಯಿದೆ. ಕರ್ನಾಟಕ ಜನತೆಗಳು ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ. ಬೀಟ್ ಪೊಲೀಸ್ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಎಂಟ್ರಿ ನಮ್ಮದು. ಆ್ಯಕ್ಚುಲಿ ಬಿಫೋರಾಗಿ ಹೇಳೋವಾಗಲೇ ಹೇಳಿದ್ರು, ಈ ಥರ ಶೂಟ್ ಮಾಡಿ ಈ ಥರ ಒಂದು ಎರಡು ಲೈನ್ ಹೇಳಿದ್ರು. ಚೆನ್ನಾಗಿದೆ ಅಂತ ಅಂತ ಅಂದ್ಕೊಂಡಿದ್ದೆ. ತಿರ್ಗಾ ತಿರ್ಗಾ ಇಬ್ರಿಗೂ ಜಗಳ ಆಗ್ತಾನೇ ಇದೆ, ಯಾವಾಗ ನಿಲ್ಲುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಬರೋ ಸಿನಿಮಾ ಎಲ್ಲನೂ ಮೇಡಮ್ ಇರ್ತಾರೆ, ಅವ್ರು ಪೊಲೀಸು, ನೀವು ಇಲ್ಲ ಹಿಂಗೆ ಇರ್ತಾ ಇರುತ್ತೆ. ಯಾವಾಗ ನೋಡಿದ್ರು ಅವರು ನಿಮ್ಮನ್ನು ಹೊಡೆದು ಎಳ್ಕೊಂಡು ಹೋಗ್ತಾರೆ, ಹೊಡೆದು ಎಳ್ಕೊಂಡು ಹೋಗ್ತಾರೆ, ಇದನ್ನು ಹೇಳ್ತಾನೆ ಇದ್ದಾರೆ. ಬರೋ ಸಿನಿಮಾಗೆ ಬರ್ತಾನೇ ಇದೆ. ಸೊ ಹೆಂಗಿದ್ರು ದೇವರು ಹೊಡೆದ್ರು ಕೂಡ ದುಡ್ಡು ಕೊಡ್ತಾ ಇದ್ದಾರೆ. ಜೀವನ ನಡೆಸೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಈಗ ಅವ್ರು ಪೊಲೀಸ್ ಆಫೀಸರ್ ನೀನು ದಪ್ಪೆದಾರ ಕಾಮಿಡಿ ಮಾಡೋ ಸಕ್ಕತ್ತಾಗಿ ಬರ್ಕೊಟ್ಟ.
ಏನೋ ನೀವು ಸ್ಕ್ರಿಪ್ಟ್ ಬರೆದು ಕೊಟ್ಟರೆ ಅದನ್ನು ಮಾಡೋಣ.
ಹಾ ಸರ್, ಕತೆ ನೀವು ಕತೆ ಬರೆದ್ರಿ ಸರ್ ನೋಡಿ, ಒಂದ್ ಒಳ್ಳೆ ಐಡಿಯಾ.
ಸೊ ದೇವ್ರು ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದ ಜರ್ನಿ, ಒಳ್ಳೆ ಜರ್ನಿ, ಒಳ್ಳೆ ಟೀಮು. ಕಪಿಲ್ ಸರ್ ಆಗಲಿ ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ ಆಗಲಿ, ಲಕ್ಷ್ಮೀನಾರಾಯಣ ಸರ್ ಆಗಲಿ, ತುಂಬ ಒಳ್ಳೆ ಆರ್ಟಿಸ್ಟು, ಒಳ್ಳೆ ಪರ್ಸನ್ಸು. ಮತ್ತು ಅವ್ರ ಕತೆ ಹೇಳಿದ ರೀತಿ ತುಂಬ ಇಷ್ಟ ಆಯಿತು. ಸೊ ಈ ಥರ ಈ ಥರ ಬರುತ್ತೆ, ನಿಮ್ಗೆ ಏನು ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ ಅದು ಸಿನಿಮಾದಲ್ಲಿ ಒಂದು ದೊಡ್ಡ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಥರ ಒಂದು ಕ್ಯಾರೆಕ್ಟ್ರು ಎಲ್ಲ ಕಡೆ ಇದೆ. ಸೊ ಅದನ್ನು ಸಿನಿಮಾ ಮೂಲಕ ತಿಳಿಸ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಅದು ನೆಗೆಟಿವ್ ರೋಲ್ ಮಾಡಿದ್ರು ಕೂಡ ಸೊ ಇದನ್ನು ತಿಳ್ಕೊಂಡು ಜನರು ಒಂದು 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 ಜ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ಜನ ಚೇಂಜ್ ಆಗ್ಬೋದು. ಓ ಹಿಂಗಿರ್ತಾರೆ, ಹಿಂಗೆ ಮೋಸ ಮಾಡ್ತಾರೆ, ಹಿಂಗೆ ಅದು ಒಂದು ಇರುತ್ತೆ. ಸೊ ಅದು ನನ್ನ ಕ್ಯಾರೆಕ್ಟರ್ ಮೂಲಕ ಇದನ್ನು ತೋರಿಸ್ತಾ ಇದ್ದಾರೆ.
ಆಲ್ರೆಡಿ ಇದು ಶೂಟೆಲ್ಲ ಆಗಿದೆ. ಸೊ ಇದನ್ನು ನಾಯಕ ನಟನಾಗಿ ಮಾಡಿದ್ದೀನಿ. ಸೊ ಈಗ ನನ್ನ ಸಪೋರ್ಟಿವ್ ಆಗಿ, ನನಗೆ ಬೆಂಬಲವಾಗಿ, ನನ್ನ ಬೆನ್ನೆಲುಬಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲ. ಯಾಕೆ ನಾವು ಹೀರೋ ಆಗಿ ಮಾಡ್ತಾ ಇರುವಾಗ ಸುಮ್ಮನೆ ಎಲ್ಲ ಹೊಸಬನ್ನ ಹಾಕೊಂಡು ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ನಮ್ಮ ನಿರ್ಮಾಪಕರು ಒಳ್ಳೆಯ ಒಂದು ಕಾಂದನೇ ಇಟ್ಟವ್ರೆ. ಪಕ್ಕದಲ್ಲಿ ನಮ್ಮ ಡಾಗರ್ ಮಂಜು ಅವರೇ, ಪಕ್ಕದಲ್ಲಿ ಮೇಡಮ್ ಅವರೇ, ಋಷಿ ಮಾತ್ರ ಒಳ್ಳೆ ಸಾಂಗ್ ಬರ್ದವ್ರೆ. ಆ ಸಾಂಗು ಬಟ್ ಅವ್ರು ಬರ್ದಿದ್ದ ಸಾಂಗ್ ಚೆನ್ನಾಗಿರ್ಲಿಲ್ಲ, ನಾನು ಓಪನ್ ಆಗಿ ಹೇಳಿದೆ, ಸರಿ ಇಲ್ಲ ಸಾಂಗು ಋಷಿ ಅಂತ ನಾನು ಪ್ರೊಡ್ಯೂಸರ್ಗೆ ಹೇಳಿದೆ. ಬಟ್ ಋಷಿ ಅದು ಕೋಪ ತೊಗೊಂಡು ನನ್ನ ಮೇಲೆ ಸೇಡ್ ತೀರ್ಸ್ಕೊಳಕ್ಕಾಗಿ ಸಾಂಗ್ ಬರೆದು ತುಂಬ ಚೆನ್ನಾಗಿ ಬರ್ದವ್ರೆ ಸಾಂಗು. ನಾನು ಇವತ್ತು ಅವ್ರಿಗೆ ಸಾಂಗು ಎರಡು ಸಾಂಗ್ ಬರ್ದಾರೆ. ಒಂದು ಅವಲ್ಲಿ ಹೇಳೋದು ಕಂದಮ್ಮ ಅಂತ ಸಾಂಗು, ಅದು ಮೆಲೋಡಿ ಸಾಂಗು, ಒಂದು ಐಟಮ್ ಸಾಂಗು, ತುಂಬ ಎಕ್ಸ್ಟ್ರಾಡನರಿ ಮಾಡೋರು ಸಾಂಗ್ನ. ಬಟ್ ನಿಮ್ಗೆ ಅದನ್ನ ಕೇಳಿಸ್ತಾರೆ ಪ್ರೊಡ್ಯೂಸರ್ ಇಷ್ಟಲ್ಲೇ ಎಲ್ಲ ಅದನ್ನ ಅದಕ್ಕೂ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಿರ್ಮಾಪಕರು ಇದಕ್ಕೆ ಇಲ್ಲದ ಕಷ್ಟ, ಎಷ್ಟೇ ಕಷ್ಟ ಬಂದರೂ ಈ ಸಿನಿಮಾ ಮುಗಿಸ್ಲೇಬೇಕು ಅಂತ ಡಿಸೈಡ್ ಮಾಡಿ, ಸೊ ನಾನು ಅವ್ರಿಗೆಲ್ಲ ಸ್ವಲ್ಪ ಸಪೋರ್ಟಿವ್ ಮಾಡ್ತಿ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಸಿನಿಮಾ ಥಿಯೇಟ್ರಿಗೆ ಬಂದಮೇಲೆ ಸಕ್ಸಸ್ ಆಗುತ್ತೆ ಬಿಡುತ್ತೆ ದೇವ್ರದ್ದು. ಸೊ ನಿಮ್ಮೆಲ್ಲ ಬೆಂಬಲ ಇರಬೇಕು ನಾನು ಕೇಳ್ಕೊತೀನಿ.
ನಿಮ್ಮ ನಿಮ್ಮ ಪಾತ್ರದ ಬಗ್ಗೆ ಪಾತ್ರದ ಬಗ್ಗೆ
ನನ್ನ ಪಾತ್ರ ಬಂದು ನಾನೊಂದು ಗೂರ್ಖಾ ಕ್ಯಾರೆಕ್ಟ್ರು. ಸೊ ಒಂದು ಕಾಲೋನಿಯಲ್ಲಿ ನಾನೆಲ್ಲ ನೈಟ್ ಬೀಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿ ಕೆಲವೆಲ್ಲ ಪುಂಡ್ರು ಪುಂಡ್ರುಗಳೆಲ್ಲ ಇದು ಮಾಡುವಾಗ ನಾನು ಅವ್ರಿಗೆಲ್ಲ ಸ್ವಲ್ಪ ತಡೆ ತಡೆ ಹಾಕಿದಾಗ ಅದು ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ವರೆಗೆ ಹೋಗುತ್ತೆ. ಸೊ ಅಲ್ಲಿ ಮೇಡಮ್ ಅವ್ರು ಎಂಟ್ರಿ ಆಗಿ ನಮಗೆ ಸಪೋರ್ಟಿವ್ ಆಗಿ ನಾನು ಅವ್ರು ನಾನು ನಾನು ಮಾಡಿರೋ ಕೆಲಸ ಅವ್ರು ಮಾಡ್ತಾರೆ, ಅವ್ರು ಮಾಡಿರೋ ಕೆಲಸ ನಾನು ಮಾಡ್ತೀನಿ. ಇದೇ ಬೀಟ್ ಪೊಲೀಸ್.
ಮಾತಾಡ್ತಾ ಇದ್ದೀನಲ್ಲಯ್ಯ, ನೀವು ನನಗೆ ಮೂವತ್ತು ವರ್ಷದ ಫ್ರೆಂಡು, ನೀವು ಮಾಧ್ಯಮ ಮಿತ್ರರು, ನೀವಿಬ್ಬರು ಗೊತ್ತಿರುತ್ತೆ ಬಿಡಿ, ಅದೇನು ಹೇಳಂಗಿಲ್ಲ.
ಅವ್ರು ಮೂವತ್ತು ವರ್ಷದ ಇಂಡಸ್ಟ್ರಿ ಬಂದೇ ಅಲ್ವಲ್ಲ,
ಯಾರು?
ಹೇಳಿ ಜೋರಾಗಿ ಹೇಳಿ.
ಹಾಂ, ಇದು ನಂದು ನಾಲ್ಕನೇ ಪಿಕ್ಚರು ನನ್ನ ಬ್ಯಾನರಲ್ಲಿ. ಅಂದರೆ ನಾನು ಎರಡು ಪಿಕ್ಚರು ಕೋ ಪ್ರೊಡ್ಯೂಸರಾಗಿ ಮಾಡಿದ್ದೆ, ಎರಡು ಪಿಕ್ಚರು ನನ್ನ ಓನ್ ಬ್ಯಾನರಲ್ಲಿ ಮಾಡಿದ್ದೀನಿ. ಕೋಲಾರ ಪ್ಲಸ್ಸು ಬೀಟ್ ಪೊಲೀಸ್ ಅಂತ ಕಿರಾತಕದಲ್ಲಿ ಪಾರ್ಟ್ನರಾಗಿ ಮಾಡಿದ್ದೆ. ಮದ ಮೊದಲ ಮಾತು ಚಂದ ಅಂತ ಪಾರ್ಟ್ನರಾಗಿ ಮಾಡಿದ್ದೆ. ನಾನು ಮೂರು ಪಿಕ್ಚರು ಕೈ ಸುಟ್ಕೊಂಡ್ರು ನನಗೇನು ಬೇಜಾರಿಲ್ಲ. ಯಾಕೆ ಅಂದರೆ ನನ್ನ ಜೀವನನೇ ಪಿಕ್ಚರು ಅಂದ್ಕೊಂಬಿಟ್ಟಿದ್ದೀನಿ. ಇವತ್ತು ಏನು ನಾನು ಸುಮಾರು ಜನ ನನಗೆ ಹೇಳಿದ್ದಾರೆ, ಏ ಅವನದು ಇದೆ ಲಾಸ್ಟ್ ಆಗೋಯ್ತು ಬಿಡ್ರಿ, ತಿರ್ಗಿ ಅವ್ನು ಎದ್ದು ಬರೋಕ್ಕಾಗಲ್ಲ ಅಂತ. ತಪ್ಪು. ನಾವು ಒಂದು ಭಯವಾಗಿ ಏನು ಮಾಡಬೇಕು ಏನು ಬಿಡಬೇಕು ಅಂತ ನಾವು ಜೀವನದಲ್ಲಿ ರೂಢಿಸ್ಕೊಂಡ್ರೆ ಇಂಥ ಒತ್ತು ಪಿಕ್ಚರ್ ಮಾಡ್ಬೋದು. ಇವತ್ತು ನನ್ನ ಹಿಂದ್ಗಡೆ ಸುಮಾರು ಜನ ಆರ್ಟಿಸ್ಟ್ಗಳು ಹಿಂದೆ ನಿಂತಿದ್ದಾರೆ, ಅವರೆಲ್ಲ ಪ್ರತಿಭಾವಂತರೇ. ಯೂಟ್ಯೂಬರ್ಸು ಅವರು ಇವರೆಲ್ಲ ಮಾಡ್ತಾಯಿದ್ದಾರೆ. ನಾನು ಕರೆದು ಕೇಳ್ಕೊಂಡ್ರೆ ಹುಡುಗರು ಹೆಂಗೆ ಮಾಡ್ರೋ ಅಂದೆ, ಅಣ್ಣ ಮಾಡ್ತೀವಣ್ಣ ಅಂದರು. ಯಾರೂ ಇಲ್ಲಿ ನನ್ನ ಹತ್ರ ಇಷ್ಟೇ ಪೇಮೆಂಟ್ ಬೇಕು ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಮ ಮಂಜು ಆಗಿರ್ಬೋದು, ನಮ್ಮ ಪ್ರಿಯಾ ಮೇಡಮ್ ಆಗಿರ್ಬೋದು, ನಮ್ಮ ಮಾಸ್ಟರ್ ಆಗಿರ್ಬೋದು, ಆಮೇಲೆ ಜಾಲಿ ಜಾಲಿ ಆಗಿರ್ಬೋದು, ಡ್ರ್ಯಾಗನ್ ಮಂಜು ಇವರು ಸುಚೇಂದ್ರ ಪ್ರಸಾದ್ ಆಗಿರ್ಬೋದು, ಮಿತ್ರ ಆಗಿರ್ಬೋದು, ನೆಕ್ಸ್ಟು ಅಪ್ಪ ಪಾಂಡು, ಮಿಮಿಕ್ರಿ ಗೋಪಿ, ಆಮೇಲೆ ಇನ್ನೂ ಸುಮಾರು ಜನ ಇದ್ದಾರೆ ಒಳ್ಳೊಳ್ಳೆ ಆರ್ಟಿಸ್ಟ್, ಇನ್ನೊಂದು ಇಬ್ಬರು ಮೂವರು ಇದ್ದಾರೆ. ಎಲ್ಲರೂ ಅಷ್ಟೇ, ನನಗೇನು ನಮಗಿಷ್ಟೇ ಬೇಕು ಅಂತ ಡಿಮ್ಯಾಂಡಾಗಿ ಕೂತ್ಕೊಳ್ಳಿಲ್ಲ.
ಈ ಕತೆ ನಿಮ್ಮದೇ ಅಂತ ಹೇಳಿದ್ರು, ಕತೆ ಹೆಂಗೆ ಹೊಡಿತು ಏನು?
ಹೌದು, ನಿಜವಾಗಿ ಏನು ನಡೀತಿದೆ ಇವತ್ತು ಸಮಾಜದಲ್ಲಿ ಏನಂದರೆ, ಇವತ್ತು ಮೆರಿಟಲ್ಲಿ ಸ್ಟೂಡೆಂಟ್ಸು ಪಾಸ್ ಆಗಿರ್ತಾರೆ, ಅವ್ರಿಗೆ ಸೀಟ್ ಸಿಕ್ಕಲ್ಲ, ಅಲ್ಲಿ ಹೋಗಿ ಬೇರೆ ಕಡೆ ದುಡ್ಡು ಕೊಟ್ಟು ಮೋಸ ಹೋಗ್ತಾರೆ. ಅದು ಮತ್ತು ಏನು ಸಣ್ಣ ಪುಟ್ಟ ಕಳ್ತನಗಳು. ಅದರಲ್ಲಿ ಬೀಟ್ ಪೊಲೀಸರು ಏನು ಮಾಡ್ತಾರೆ ಅಂದರೆ, ಹಿಂದೆ ಗೂರ್ಖಾಗಳಿದ್ರು, ಇವಾಗ ಆಲ್ಮೋಸ್ಟ್ ಇಲ್ಲ, ಗೂರ್ಖಾಗಳೆಲ್ಲ ಖಾಲಿ ಆಗ್ಬಿಟ್ಟಿದ್ದಾರೆ. ಎಲ್ಲೋ ಒಬ್ರಿಬ್ಬರು ಒಂದೊಂದು ಸ್ವಲ್ಪ ಏರಿಯಾದಲ್ಲಿ ಇದ್ದಾರೆ. ಆ ಪಾತ್ರ ಒಂದು ಮಾಸ್ಟ್ರು, ಕರೋ ಮಾಸ್ಟ್ರು ನಿರ್ವಹಿಸ್ತಿದ್ದಾರೆ ನಿರ್ವಹಿಸ್ತವ್ರೆ. ನಮ್ಮ ಮಂಜು ಅಂತೇಳಿ ಅವರು ಒಂದು ನಾಲ್ಕೈದು ಪಿಕ್ಚರಲ್ಲಿ ಮಾಡವ್ರೆ. ಅವರು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡ್ತಾವ್ರೆ. ಇನ್ನೊಬ್ಬ ನಮ್ಮ ಹುಡುಗ ರಾಕಿ ಅಂದ್ಬಿಟ್ಟು ಅವನು ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು, ಗಂಗಾ ಅಂದ್ಬಿಟ್ಟು ಯೂಟ್ಯೂಬರು, ಆ ಹುಡುಗಿ ಮಾಡ್ತಾರೆ, ಅದು ಸರ್ಕಲ್ ಇನ್ಸ್ಪೆಕ್ಟ್ರಾಗಿ ಮಾಡ್ತಾವ್ರೆ. ಎಲ್ಲರೂ ಯಾರು ಅಷ್ಟೇ, ನಾನು ಹಿಂದಿನ ಚಿತ್ರ ಮಾಡಬೇಕಾದ್ರೆ ನನಗಿಟ್ಟ ಡಿಮ್ಯಾಂಡು, ಬಟ್ ಈ ಪಿಕ್ಚರ್ಗೆ ಆ ಡಿಮ್ಯಾಂಡ್ ಇಲ್ಲ ನನಗೆ. ಎಲ್ಲ ನನ್ನ ಒಂದು ಫ್ಯಾಮ್ಲಿ ಥರ, ಅನ್ನದಾತ ಅನ್ನದಾತ ನಿಮ್ಗೆ ಒಳ್ಳೇದಾಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡ್ತಾವ್ರೆ. ಮಾಧ್ಯಮ ಮಿತ್ರರು ನೀವು ಆಶೀರ್ವಾದ ಮಾಡಿ ಈ ಮೂವಿ ಗೆಲ್ಲಿ, ನಾನು ಇನ್ನೂ ದೊಡ್ಡ ಮೂವಿ ಮಾಡೋ ಮಟ್ಟಕ್ಕೆ ಹೋಗಲಿ.
ನೀವು ವಿಲನ್ ಆಗಿ ಮಾಡ್ತಾ ಇದ್ದೀರಾ, ನೀವು ವಿಲನ್ ಅಂತೆ, ಮೇನ್ ವಿಲನ್.
ನನಗೇನು ಡೈರೆಕ್ಟ್ ಕ್ಯಾರೆಕ್ಟರ್ ಕೊಟ್ಟರೆ ಮಾಡಲಿ, ಮಾಡ್ತಾಯಿದ್ದೀನಿ.